ಅವರಿಗೆ ಸ್ವಾಗತ ಕೋರ್ತಾ ಮತ್ತು ಹಿರಿಯರು ನಮ್ಮ ಅಣ್ಣ ಸಮಾನರಾದ ವೀರನಾಯಕ್ ಅವರೇ ಮತ್ತು ಪೀಠನಾಯಕ್ ಅವರೇ ಮತ್ತು ಕಾಶ್ಯಪ್ ಅವರೇ, ಎಲ್ಲರಿಗೂ ನಾನು ಶುಭ ಕೋರ್ತಾ ನಾನು ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಕನ್ನಡದ ಸ್ಕೂಲಿನಲ್ಲಿ ಕಲಿತು ಇದೇ ಗಿಣಿಗೇರಿಯಲ್ಲಿ ನಮ್ಮ ಶಿವಪುತ್ರ ಹೆದ್ದಾರ ಮಗ ಇವತ್ತು ಧಾರವಾಡದಾಗ ಹೈಕೋರ್ಟ್ನಾಗ ವಕೀಲಾಗಿದ್ದಾರೆ ಮತ್ತು ಎಷ್ಟೋ ಮಂದಿ ಪೊಲೀಸರಾಗಿದ್ದಾರೆ ಕನ್ನಡ ಶಾಲೆಯಲ್ಲಿ ಕಲಿತು ಮತ್ತು ಮಾಸ್ತರ್ ಆಗಿದ್ದಾರೆ. ಅದಕ್ಕಾಗಿ ಇಂಗ್ಲೀಷ್ ಶಾಲೆಯಲ್ಲಿ ಕಲ್ತರೆ ಅಷ್ಟೇ ನೌಕರಿ ತಗೊಳಲ್ಲ. ನೀವು ಗುರುಗಳಿಗೆ ಬೆಲೆ ಕೊಟ್ಟು ನಯ ವಿನಯದಿಂದ ನಡೆದ್ರೆ ನೀವು ಮುಂದೊಂದು ದಿನ ನೌಕರಿ ತಗೊಂಡು ಒಂದು ಉನ್ನತ ಮಟ್ಟಕ್ಕೆ ಹೋಗ್ತೀರಿ ಅಂತ ನಾ ಹೇಳ್ತಾ ಈ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಒಂದು ಸ್ವಲ್ಪ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಲೋ, ಧನ್ಯವಾದಗಳು. ಅದೇ ರೀತಿಯಾಗಿ ಈ ಊರಿನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಪತಿದೇವರಾಗಿರ್ತಕ್ಕಂಥ ಆತ್ಮೀಯರು ಯಮನೂರಣ್ಣ ಚವ್ಹಾಣ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕೆಂದು ವಿನಂತಿ.
ಹಲೋ, ಮೊದಲನೇದಾಗಿ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ಈ ಶುಭ ಮುಂಜಾನೆಯ ಶುಭವನ್ನು ಕೋರುತ್ತಾ, ಈ ಸಂಘಟನೆಗಾರರು ಬಹಳ ವರ್ಷದಿಂದ ಮಾಡ್ಕೊಂತ ಬರ್ಬೇಕಂತ ಹೇಳಿದ್ರು. ತಾವು ನಮ್ಗೆ ಇಷ್ಟ ಸಹಾಯ ಸಹಕಾರ ಸ್ವಲ್ಪ ಕೇಳಿದ್ರು. ನಾವು ನಮ್ಮ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಮಾಡಿದ್ವಿ. ಈ ಕಾರ್ಯಕ್ರಮಕ್ಕೆ ಮಾಡಿದ್ದಕ್ಕೆ ಅವರಿಗೂ ಬಹಳ ಧನ್ಯವಾದಗಳು ಹೇಳ್ತಾ ಎರಡು ಮಾತುಗಳು ಮುಗಿಸ್ತೀನಿ.
ಧನ್ಯವಾದಗಳು ತಮ್ಮ ಅನಿಸಿಕೆ ಇರತಕ್ಕಂಥ ಯಮನೂರಣ್ಣ ಚವ್ಹಾಣ್ ಅವರು. ಅದೇ ರೀತಿಯಾಗಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರ ಪತಿದೇವರಾಗಿರ್ತಕ್ಕಂಥ ಪೀರನಾಯಕಣ್ಣ ಅವರು ದನಿಯವರು ಈ ಒಂದು ಕಾರ್ಯಕ್ರಮದ ಕುರಿತು ಎರಡು ಮಾತು ಹೇಳ್ಬೇಕು.
ನಾಲ್ಕನೇ ವಾರ್ಡಿನ
ಧನ್ಯವಾದಗಳು ಪೀರನಾಯಕ್ ದನಿ ಅವರಿಗೆ. ಅದೇ ರೀತಿಯಾಗಿ ಶಿಕ್ಷಕರು ಆಗಿರ್ತಕ್ಕಂಥ ನಾಗರತ್ನ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮದ ಕುರಿತು ಒಂದು ಎರಡು ಒಂದು ಅನಿಸಿಕೆ ಹೇಳ್ಬೇಕು.
ಆಮೇಲೆ ಆಸೀನರಾದ ಸಕಲ ಗಣ್ಯಮಾನ್ಯರೇ ಹಾಗೂ ಶಿಕ್ಷಕರೇ, ನನ್ನ ವೃತ್ತಿಬಾರ. ಇವತ್ತಿನ ದಿವಸ ಜೈ ಕರ್ನಾಟಕ ರಕ್ಷಣಾ ವೇದಿಕೆ ನಮ್ಮ ಶಾಲೆಗೆ ಉಚಿತವಾಗಿ ಪುಸ್ತಕ ಮತ್ತು ಗ್ಲಾಸನ್ನ ಕೊಟ್ಟಾರ. ಇವುಗಳನ್ನ ಮಕ್ಕಳು ಸದ್ಬಳಕೆ ಮಾಡ್ಬೇಕು. ನಾವೆಲ್ಲ ಹೇಳಿದ್ರಾಗಲ್ಲ. ನೀವು ನಿಮ್ ಗ್ಲಾಸನ್ನ ಯಾವ ರೀತಿ ಬಳಸ್ಕೊಂತೀರಿ ನೋಡ್ರಿ, ಚಾಕ್ ಮಾಡಿ ಎತ್ತಿಟ್ಕೊಂತೀರಿ, ಅದೇ ರೀತಿ ಹೂವು ಅಂತ ಹೇಳಿ ತಿಳ್ಕೊಂಡು ಎತ್ತಿಟ್ಕೋಬೇಕು, ಹೌದಲ್ಲ? ಈ ವಸ್ತುನ ಎಷ್ಟೋ ಜನ ಕೊಟ್ಟಾರ, ಅವನ್ನೆಲ್ಲ ಏನ್ ಮಾಡ್ತೀರಿ, ಅಲ್ಲೆಲ್ಲ ನಿಮ್ ಗ್ಲಾಸ್, ಹೌದಲ್ಲ? ಆ ರೀತಿ ಮಾಡ್ಬಾರ್ದು. ಇವು ಕೂಡ ನಮ್ಮೇ ವಸ್ತು ಅಂತ ಹೇಳಿ ಅವನ್ನ ಜೋಪಾನ ಮಾಡ್ಕೊಂಡು ಎತ್ತಿಟ್ಕೋಬೇಕು. ಆಮೇಲೆ ನಮ್ಮ ಮಕ್ಕಳು ಕೂಡ ಉತ್ತಮವಾಗಿ ಎತ್ತಿಟ್ಕೊಂತಾರ ಅಂತ ಹೇಳಿ ಆಶಿಸ್ತಾ, ಇದೇ ರೀತಿ ನಮ್ಮ ಶಾಲೆಗೆ ಮುಂದಿನ ದಿನಗಳಲ್ಲಿ ಈ ರಕ್ಷಣಾ ವೇದಿಕೆಯವರಾಗ್ಲಿ ಬೇರೆಯವರಾಗ್ಲಿ ನಮ್ಮ ಶಾಲೆಗೆ ಸಹಾಯ ಹಸ್ತವನ್ನ ನೀಡಬೇಕು ಅಂತ ಹೇಳಿ ಕೋರ್ತೀನಿ.
ಧನ್ಯವಾದಗಳು ಶಿಕ್ಷಕಿಯರಿಗೆ. ಹಲೋ, ಮೊದಲನೇದಾಗಿ ನಮ್ಮ ಭಾಗದ ಆರಾಧ್ಯ ದೈವ ಅಭಿನವ ಶ್ರೀ ಗವಿಸಿದ್ದೇಶ್ವರ ಪಾದರೊಂದಕ್ಕೆ ಪಡಮಟ್ಟು ಈ ಒಂದು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಮಾರುತಪ್ಪ ನಗರದ ಈ ಒಂದು ಶಾಲೆಯ ಉಚಿತ ಪುಸ್ತಕ ಹಾಗೂ ಪೆನ್ನು ಗ್ಲಾಸ್ ಇರ್ಬೋದು ಎಲ್ಲ ಒಂದು ವಿತರಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಶಾಲೆಯ SDMC ಅಧ್ಯಕ್ಷರಾಗಿರ್ತಕ್ಕಂಥ ಮಾರುತಪ್ಪ ಉಲ್ಲಪ್ಪನವರೇ, ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರ ಪ್ರತಿನಿಧಿಯವರಾಗಿರ್ತಕ್ಕಂಥ ನೀಲಪ್ಪಣ್ಣ ಮೂರುಮನಿಯವರೇ, ಅದೇ ರೀತಿ ನಮ್ಮ ಸಂಘಟನೆಯ ರಾಜ್ಯ ಸಹಕಾರ ಸಂಘಟನೆ ಸಂಚಾಲಕರಾಗಿರ್ತಕ್ಕಂಥ ಶರಣಪ್ಪಣ್ಣ ಯಾಟಿಯವರೇ ಹಾಗೂ ನಮ್ಮ ಪೂಜ್ಯ ತಂದೆಯವರಾಗಿರ್ತಕ್ಕಂಥ ನೂರ ಸಾಬ್ ಹೊಸಮನಿ ಅವರೇ, ಅದೇ ರೀತಿಯಾಗಿ ನಮ್ಮ ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಅನುರಾಧಕ್ಕ ಬಾಳಿತೋಟ ಅವರೇ, ಅದೇ ರೀತಿಯಾಗಿ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಪ್ರದೀಪ್ ಸರ್ ಅವರೇ ಹಾಗೂ ನಾಗರತ್ನ ಮೇಡಮ್ ಅವರೇ ಹಾಗೂ ಇನ್ನೊಬ್ಬರು ಶಿಕ್ಷಕಿಯರೇ, ಅದೇ ರೀತಿ ನಮ್ಮ ಸಂಘಟನೆ ಇನ್ನೊಬ್ಬರು ಸಂಘದ ಪದಾಧಿಕಾರಿ ಹಾಗೂ ಈ ಗ್ರಾಮ ಪಂಚಾಯತಿಯ ಅಧ್ಯಕ್ಷರ ಪ್ರತಿನಿಧಿಯವರಾಗಿರ್ತಕ್ಕಂಥ ಯಮನೂರಣ್ಣ ಚವ್ಹಾಣ್ ಅವರೇ ಹಾಗೂ ಹೀರಾನಾಯಕ್ ದನಿ ಅವರೇ, ಅದೇ ರೀತಿಯಾಗಿ ನಮ್ಮ ಸಂಘಟನೆಯ ಇನ್ನೋರ್ವ ರಾಜ್ಯ ಸಂಚಾಲಕರಾಗಿರ್ತಕ್ಕಂಥ ದಾನಪ್ಪ ಲಿಗೇರಿ ಅವರೇ ಹಾಗೂ ವೆಂಕೋಬಣ್ಣ ಸಿಂದೋಗಿ ಅವರೇ, ಬಸವರಾಜಣ್ಣ ಅವರೇ ಹಾಗೂ ಕಾಶಪ್ಪಣ್ಣ ಅವರೇ ಹಾಗೂ ಇನ್ನೋರ್ವ ವಿಠ ನಾಯಕ್ ಅಣ್ಣವರೇ, ಎಲ್ಲ ಅದೇ ಅವ್ರ ಇವ್ರು ಏನಿದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ ಹಾಗೂ ಮುದ್ದು ಮಕ್ಕಳೇ, ಈ ದಿನ ಮಾರುತಪ್ಪ ನಗರ ಶಾಲೆಯನ್ನು ನಾವು ಆಯ್ಕೆ ಮಾಡಿದ್ದೇವೆ. ಇನ್ನು ಕೆಲ ದಿನಗಳ ಹಿಂದೆ ನಾವು ಬೇರೆ ಬೇರೆ ಕೊಪ್ಪಳ ಜಿಲ್ಲೆಯಲ್ಲಿ ಬೇರೆ ಬೇರೆ ಗ್ರಾಮವನ್ನು ಈಗಾಗಲೇ ನಾವು ಅನೇಕ ಸಮಾಜ ಸೇವೆ ಮಾಡುತ್ತಾ ನಮ್ಮ ಸಂಘಟನೆಯಿಂದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಅನೇಕ ಪುಸ್ತಕ ಇರ್ಬೋದು, ಪೆನ್ ಇರ್ಬೋದು ಎಲ್ಲ ಕೊಟ್ಟಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಈ ಒಂದು ನವೆಂಬರ್ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಈ ತಿಂಗಳಲ್ಲಿ ನಾವು ಈ ಒಂದು ಗಿಣಿಗೇರಿಯ ಮಾರುತಪ್ಪ ನಗರದ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಇನ್ನು ಕೆಲ ದಿನಗಳ ಹಿಂದೆ ಅಂಬೇಡ್ಕರ್ ಜಯಂತಿ ಅಂತ ಅಂಬೇಡ್ಕರ್ ಜೀವನ ಚರಿತ್ರೆ ಪುಸ್ತಕವನ್ನು ಕೊಟ್ಟು ಇರುವುದು, ಹಳೆ ಇರುವುದು, ಆಮೇಲೆ ಬೇರೆ ಬೇರೆ ಗ್ರಾಮಗಳಲ್ಲಿ ಅನೇಕ ಒಂದು ಗ್ರಾಮವನ್ನು ಆಯ್ಕೆ ಮಾಡಿಕೊಂಡು ನಾವು ಆಮೇಲೆ ಹೊಸಕನಕಾಪುರದಲ್ಲಿ ಊಟದ ಪ್ಲೇಟ್ ಕೊಡಿಸಿದ್ದೀವಿಲ್ಲ. ಕಳೆದ ಒಂದು 4 ತಿಂಗಳ ಹಿಂದೆ ಹುಡುಗರಿಗೆ ಪ್ರಾಬ್ಲಮ್ ಆಗಿದೆ, ಊಟದ ತಟ್ಟೆಗಳಿಲ್ಲ ಅಂತ ಹೇಳಿದ್ರು. ಅಲ್ಲಿ ಊಟದ ತಟ್ಟೆಗಳನ್ನು ಕೊಡಿಸಿದ್ದೀವಿ. ಅದೇ ರೀತಿ ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡುತ್ತಾ ನಮ್ಮ ಸಂಘಟನೆಯಿಂದ ಇವಾಗ ಈ ದಿನ ಈ ಒಂದು ಮಾರುತಪ್ಪ ನಗರದ ಶಾಲೆಯನ್ನು ಆಯ್ಕೆ ಮಾಡಿಕೊಂಡಿದ್ದು, ಎಲ್ಲರಿಗೂ ನಾವು ಶಿಕ್ಷಕರ ಜೊತೆಗೆ ಮಾತಾಡಿ, SDMC ಅಧ್ಯಕ್ಷರ ಜೊತೆ ಮಾತಾಡಿ ಈ ಒಂದು ಕಾರ್ಯಕ್ರಮ ಉಚಿತ ಪುಸ್ತಕವನ್ನು ಕಾರ್ಯಕ್ರಮವನ್ನು ಈಗ ಈ ದಿನ ನಾವು ಹಮ್ಮಿಕೊಂಡಿದ್ದೇವೆ. ಈ ಸಹಕಾರ ನೀಡಿದ ಶಿಕ್ಷಕರಿಗೂ ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, SDMC ಅಧ್ಯಕ್ಷರಿಗೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸುತ್ತೇನೆ. ಅದೇ ರೀತಿ ಈಗ ನಮ್ಮ ಗಣ್ಯ ವ್ಯಕ್ತಿಗಳಿಂದ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ಆಗಿರುವುದು ಎಲ್ಲ ಒಂದು ಕೊಡುವುದರ ಮುಖಾಂತರ ಚಾಲನೆಗೆ ನೀಡಬೇಕೆಂದು ಈ ಮೂಲಕ ವಿನಂತಿ.